ನಿನ್ನ ಒಡವೆಟ್ಟನಿಗೆ ನಾನು ಬೆದರವನೇ? ಬರಿದೆಯನ್ನೊಡನೆ ವಾದ್ದು ನೋಟವನ್ನು ಬಿಡು, ನಿನ್ನ ರಥದ ಪತಾಕೆಗಳನ್ನು ಮುಳುವಡೆದು ನೋಡು. ಕೈಲಾದರ ಚಕ್ರಬಿಂಬದಲ್ಲಿ ಹಿತವನ್ನು ಮಾಡು, ಇಲ್ಲವಾಯ್ತೆಯನ್ನ ಪಾದಗಳಿಗೆ ಶರಣವಾಗು. ಇಲ್ಲವಾದರೆ ಚಕ್ರಬಿಂಬದ ಬಾಗಿಲನ್ನು ಬಿಟ್ಟು ಹೋಗಲೇ ಸೈಂಧವ.
ಅದೇ ಪಗರ ವಿದ್ಯಕ್ಕೆ ಸನ್ನಿಧಾನಲೇ ಬಂಡ.
ಎಲೆ ಭ್ರಷ್ಟಾದ ಪ್ರಕಾರವಾಗಿ ನಿಲ್ಲ. ಎಲೆ ಸೈಂಧವ, ಎತ್ತು ಹೋಗಿ ನಿನ್ನ ಪೌರುಷವ ಬಳುಬೆಳಗಲೈ ಸಾಲದೆ. ಚಕ್ರಬಿಂಬದೊಳಗೆ ಮಧ್ಯಾವಸು ಒಡನೆದ್ದರವನ ಮುಂಭಾಗಕ್ಕೆ ರಥವನ್ನು ಒಡೆ ಒಡೆ ಸಾಲದೆ. ಬಲಿ ಜಾಗ್ರತೆ.
ಅಲ್ಲ ಮಂದಮತಿಯುತನಾದ ಸೈಂಧವ ಎತ್ತ.
ನೋಡದ ತೆರೆ ಏನು ಮಾಡಲೇ ಅದಮ.
ಕಂದೋರ ಕಲಂಕಿತನ ಕರದಳು ಮರೆಯುವ ನಡ ಈ ಗದರ್ದಂಡವ.
ಆ ಕದರ್ ತಂಡವು ನನ್ನೇನು ಮಾಡಲೇ ಬುರ್ಕ.
ಕಂದನಾದ ಅಭಿಮಾನ್ಯವನ್ನು ಚಕ್ರ ಬ್ರಹ್ಮದೊಳಗೆ ಬಕ್ಕು ಹೋರುವರ ಷಡರದನ್ನೇ ಹೊಡೆದಾಡುವನು. ಹೊಡೆಯುವನಾದ ಧರ್ಮಜನ ಪಾರ್ಥ ಬಿಡದ ಪುತ್ರನಿಗೆ ಎಲ ಬಿಡದ ಭೋಗಿರೆಂದು ನಕಲಧರಿಗೆ ನೇಮವನ್ನು ಮಾಡಿರುವನು.
ಆ
ಕಾರಣ ದಾರಿಯನ್ನು ಬಿಡು ನೀನು.
ತಿಳಿದದ್ದರೆ ಏನು ಮಾಡಲೇ ಬುರ್ಕ.
ನಾಳಿನ ಯುದ್ಧದೋಳಿನ ನಡೆಯ ಮುಗಿಸುವ ಕೋಪಾಗ್ನಿಯಿಂದ ನಿನ್ನನ್ನು ಹಿಡಿದು
ಸ್ವಲ್ಪ ತಾಳಿ ಯಾರಿಗೆರ್ರನ ತಿರುಗಿ ಬಿಡೆ ನೋಡೋಣ.
ಮೂರ್ಖ,
ಎಲೈ ಮುರ್ಕ.
ಅದು ಕೂಸೆಯ ಯುದ್ಧ ಘಟನೆಗಳಿಗೆ ಮೋಸ ಕೃತ್ಯಗಳು ಏನಾದರೂ ಮಾಡುವರೆಂದು ಮನವ್ಯಸನಗೊಂಡಿರುವ ಸೈಂಧವ, ಚಿಕ್ಕವನಂದ ಚಕ್ರಬಿಂಬದ ಹೋಗುವನ ಧ್ವನಿಯನ್ನು ಬಿಡಿ ಕ್ಷಣವ.
ಎಲ್ಲ ಎನ್ನಡನ ಸಮರಂಗ ಮಾಡದೆಂತೆರಿಗೆ ಮತ್ತೆ ಮೆತ್ತನ ಮಾಡೋದಕ್ಕೆ ಬಂದ್ಯಾ?
ಪ್ರಸಾದವಾಗಿ ಬಂದಿರುವನೇ ಹದಮ.
ನಿನ್ನ ಕಂದನಾದ ಅಭಿಮಾನವು ಎನ್ನ ರಥ ಪತಾಕಿದ ನಾವು ಮರದ ವೀರತನ ಮಾಡಿ ಒಳಗಕ್ಕನ ಬಾಳಿರ ಅವನಿಂದ ಹೋಗನಂತ ನಿನ್ನ ಬಡವಲನ.
ಏ ಮೂರ್ಖ,
ನಿನ್ನ ಗಂಡನ ದಳಗ ನಿನ್ನ ಗೊಂಡಂಬೆಗದ ಉಂಡ ಭೂತಾದಿಗಳಿಗೆ ನಿನ್ನ ಗಂಡನ್ ದಂಡ ಗುಣಪಡಿಸುವ.
ಯಾರು ಮಾಡುವರು ಸ್ವಲ್ಪ ತಾಳಲೇ ಹದಮ.
ಎಲೈ ಮೂರ್ಖ,
ಏ ವೃಕ್ಷ,
ಸಣ್ಣವನ ಬೆಂಬಲವಾಗಿ ಹೋಗನಂದರಿಂತ ಬಣ್ಣ ಮಾತುಗಳನ್ನಾಡಿದರೆ ನಾನ ಗೆಳವಲ್ಲನ. ನಿಮ್ಮ ರಾಣಿಯಾದ ದ್ರೌಪದಿ ಸೀರನ ದುಶ್ಯಾಸನ ಸೆಳೆಯುವಾಗ ಹೆಣ್ಣಿನ ಮರ್ಯಾದೆ ಕಣ್ಣಿನಿಂದ ನೋಡ್ತಿದ್ದ ಕಲಿವಿಕ್ಕ ನಿನ್ನ ತಮ್ಮನ.
ಕಣ್ಣಿನಿಗೆ ಸಿಲುಕಿದನ ಹೊತ್ತು ಆ ದುಷ್ಟ ದುಸ್ಸಾಹನ ಪಾತಾಳಕ್ಕೆ ತುಳಿದು ಬಿಡುತ್ತಿದ್ದಾನೆ.
ಎಲೈ ಬಂಡ ಭೀಮನೇ,
ಹದಮನೇ,
ಏ ಚಕ್ಕರ ಬಿಂಬದ ದಾರ್ದೆ ಸಸ್ತೂತನಾಗಿ ನಿಂತಿರನೋ ಎನ್ನಂ ಚೇಸಿ ಒಳೆಯಕ್ಕೆ ಹೋಗು ಭೀಮ, ಎನ್ನ ಸಮ್ಮುಖದೊಳಿಂತ ಮಾಡ ಸಂಗ್ರಾಮ.
ಅಲೈ ಬುದ್ಧಿ ಶೂನ್ಯನೇ, ಇಲ್ಲದ ಉತ್ತರಣೆ ಮಾತುಗಳು ಆಡಿದರೆ ಬಂದ ಫಲವೇನು? ಎಂದಕ್ಕೆ ನಾವು ಅರಣ್ಯವಾಸ ಇದ್ದ ಕಾಲದಲ್ಲಿ ಸತ್ತು ಸುಳಿವಿಲ್ಲದ ಮುದ್ದು ಮುಗಿಯಾದ ದ್ರೌಪದಿಯನ್ನು ಕದ್ದ ವಯವನಂತ ಬಂದ ಕಾಲದಲ್ಲಿ ನಿನ್ನ ಹಿಡಿದ ಒದ್ದ ಕೆಡವ ಸಮೇತ ಧರ್ಮಜನ ಪ್ರಾಣ ಉತ್ತರಿಸಿದೆ. ಬುದ್ಧಿ ಶೂನ್ಯನಾದ ಕೌರವನಿಗೆ ಬುದ್ಧಿ ಶೂನ್ಯನಾದ ಕೌರವನಿಗೆ ತೋರಸಂದ ಉದ್ದವಾದ ಪಟ್ಟ ನಾಮಗಳನ್ನು ಧರಿಸಿಕೊಂಡ ಕದನ ಪ್ರಸಿದ್ಧ.